K P S C ನಡೆಸಿರುವಂತಹ ಕನ್ನಡ ಕಡ್ಡಾಯ ಎಕ್ಸಾಮ್ಗಳಿಗೆ ವಿದ್ಯಾರ್ಥಿಗಳು ಕನ್ನಡ ಕಡ್ಡಾಯ ಸರ್ಟಿಫಿಕೇಟ್ನ ಅಂದರೆ ಪ್ರಮಾಣ ಪತ್ರವನ್ನು ಡೌನ್ಲೋಡ್ ಮಾಡ್ಕೋಬೇಕು. ಸೊ ಅದ್ರದ್ದು ಲಿಂಕು ಸರಿಯಾಗಿ ಸಿಗ್ತಾ ಇಲ್ಲ ಹಾಗೂ ಅದನ್ನು ನಾವು ಎಷ್ಟೇ ಟ್ರೈ ಮಾಡಿದ್ರು ಅದು ಬರ್ತಾ ಇಲ್ಲ ಅಂತ ತುಂಬ ವಿದ್ಯಾರ್ಥಿಗಳು ಕಮೆಂಟ್ ಮೂಲಕ ತಿಳಿಸಿದ್ರಿ. ಸೊ ಕನ್ನಡ ಕಡ್ಡಾಯ ಎಕ್ಸಾಮ್ ಬರೆದಿರೋ ಎಲ್ಲ ವಿದ್ಯಾರ್ಥಿಗಳು ಈಗ ಅವರ ಕನ್ನಡ ಕಡ್ಡಾಯ ಕಂಪಲ್ಸರಿ ಸರ್ಟಿಫಿಕೇಟನ್ನು ಡೌನ್ಲೋಡ್ ಮಾಡ್ಕೊಳ್ಳೋಕ್ಕೆ ಅಫಿಷಿಯಲಾಗಿ ಅನೌನ್ಸ್ ಮಾಡಿದ್ದಾರೆ. ಸೊ ಇವಾಗ ಸ್ಟೆಪ್ ಬೈ ಸ್ಟೆಪ್ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ನೀವು ಅದೇ ಥರ ನೀವು ಅಫಿಷಿಯಲಾಗಿ ನಿಮ್ಮ kannada compulsory certificateನ ಡೌನ್ಲೋಡ್ ಮಾಡಿಕೊಡಿ. ಹೋಗಿ ಮೊದಲು ನೀವು K P S C website ಹಾಕ್ಬೇಕಾಗಿರುತ್ತೆ. K P S C ಅಂತ ಟೈಪ್ ಮಾಡಿ. ಸೊ ಅದಕ್ಕೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ನೋಡಿ, ಮೇನ್ ಪೇಜ್ ಓಪನ್ ಆಗುತ್ತೆ. ಸ್ಟೂಡೆಂಟ್ ಲಾಗಿನ್ ಅಂತ ಯೂಸರ್ ನೇಮು, ಪಾಸ್ವರ್ಡು ಮತ್ತು ಕ್ಯಾಪ್ಚಾ ಕೋಡ್ ಹಾಕಿ ಈಗ ಸೈನ್ ಇನ್ ಮಾಡ್ತಾ ಇದ್ದೀನಿ. ಸೊ ಸೈನ್ ಇನ್ ಮಾಡಿ ಇಲ್ಲಿ "Have to read instruction" ಅಂತ ಗೋ ಅಂತ ಕ್ಲಿಕ್ ಕೊಡಿ, continue. So user name, password hockey sign in ಆದಮೇಲೆ ಈ ಪೇಜ್ ಓಪನ್ ಆಗುತ್ತೆ. ಇದು student dashboard login page. So ನೋಡ್ತಾ ಇದ್ರೆ ಇದರಲ್ಲಿ ಅಪ್ಲೈ ಮಾಡಿರೋ ಪೋಸ್ಟ್ ಆಗಿರ್ಬೋದು, ನಿಮ್ಮೆಲ್ಲ ಡೀಟೇಲ್ಸ್ ಇರುತ್ತೆ. ಸೊ ಇಲ್ಲಿ ನೋಡಿ ಕಾಣಿಸ್ತಿದೆ ಕನ್ನಡ ಪ್ರಮಾಣ ಪತ್ರ ಅಂತ, ಇದ್ರ ಮೇಲೆ ಕ್ಲಿಕ್ ಮಾಡಿ.
ಕ್ಲಿಕ್ ಮಾಡಿದ್ಮೇಲೆ ನಿಮ್ಮ ಸರ್ಟಿಫಿಕೇಟ್ ಓಪನ್ ಆಗುತ್ತೆ. ಸೊ ಅದ್ರ ಡೀಟೇಲ್ಸ್ ಕೊಟ್ಟಿದ್ದಾರೆ ನೋಡಿ ಇಲ್ಲಿ, kannada compulsory certificate details ಅಂತ ಇದೆಯಲ್ಲ, ಸೊ ಇಲ್ಲಿ ನೋಡಿ ಕಾಣಿಸ್ತಿದೆ. ಇದು ನೋಟಿಫಿಕೇಷನ್ ನಂಬರು, ಯಾವ ಎಕ್ಸಾಮ್ ಬರೆದಿದ್ರಿ ಅದು ಅಂತ. ಸೊ ಎಲ್ಲ ಡೀಟೇಲ್ಸ್ ಕೊಟ್ಟಿದ್ದಾರೆ ನೋಡಿ. ಕೊನೆಯಲ್ಲಿ ಆಕ್ಷನ್ ಅಂತ ಇದೆ ನೋಡಿ, ವ್ಯೂ ಸರ್ಟಿಫಿಕೇಟ್ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದು ನಿಮ್ಮ ಸರ್ಟಿಫಿಕೇಟನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ಈಗ ನಿಮ್ಗೆ ತೋರಿಸ್ತೀನಿ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿ.
ಡಾಕ್ಯುಮೆಂಟ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ನೋಡಿ ನಿಮಗೆ ಈ ಥರ ಒಂದು ಸರ್ಟಿಫಿಕೇಟು ಡೌನ್ಲೋಡ್ ಆಗುತ್ತೆ. ಇದರಲ್ಲೇ ನಿಮ್ಮ ಸೊ ಇದೇ ಥರ ನಿಮ್ಮ ಕನ್ನಡ ಸರ್ಟಿಫಿಕೇಟನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಹಾಗೆ ಕೊನೆಯಲ್ಲಿ ಆ, ಕೆಲವು ವಿದ್ಯಾರ್ಥಿಗಳಿಗೆ ಇದೇ ಥರ ಸ್ಟೆಪ್ ಬೈ ಸ್ಟೆಪ್ ಬಂದು ನೋಡಿದ್ರು ಕೂಡ ವ್ಯೂ ಡಾಕ್ಯುಮೆಂಟಲ್ಲಿ ಬಂದು ನೋಡಿದಾಗ ಕನ್ನಡ ಪ್ರಮಾಣ ಪತ್ರ ಅಂತ ಇದ್ದರೂ ಕೂಡ ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಅದರಲ್ಲಿ ಯಾವುದೇ ರೀತಿ ನೋಡಿ ತೋರಿಸ್ತಾ ಇದೀನಲ್ಲ, ಯಾವುದೇ ರೀತಿ ಕನ್ನಡ ಸರ್ಟಿಫಿಕೇಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೋಡಿ ಇಲ್ಲಿ ಡೌನ್ಲೋಡ್ ಕನ್ನಡ ಸರ್ಟಿಫಿಕೇಟ್ ಅಂತ ಬರ್ತಿದೆ. ಬಟ್ ಇಲ್ಲಿ ಯಾವುದೇ ರೀತಿ ಡೀಟೇಲ್ಸ್ ಆಗಲಿ ನಮಗೆ ಯಾವ ಎಕ್ಸಾಮ್ದಾಗಲಿ ಏನು ಕೂಡ ಸರ್ಟಿಫಿಕೇಟ್ದಾಗಲಿ ಏನೂ ಡೀಟೇಲ್ಸ್ ತೋರಿಸ್ತಿಲ್ಲ. ಕೆಲವು ಯಾರ್ಯಾರು ಬಂದಿದೆ ಅವರು ಆದಷ್ಟು ಬೇಗ ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ಯಾರ್ಯಾರು ಬಂದಿಲ್ಲ ಮುಂದಿನ ದಿನಗಳಲ್ಲಿ ವೆಯ್ಟ್ ಮಾಡಿ. ಸೊ ಅವ್ರಿಗೂ ಬಿಡಬಹುದು. ಸೊ ಎಲ್ಲ ವೆಬ್ಸೈಟಲ್ಲಾಗುವಂಥ ತೊಂದರೆಗಳು ಅಥವಾ ತಾಂತ್ರಿಕ ದೋಷಗಳಿಂದ ಹಂಗಾಗುತ್ತೆ. ಕೆಲ ಸ್ವಲ್ಪ ದಿನಗಳು ವೆಯ್ಟ್ ಮಾಡಿ, ಮುಂದಿನ ದಿನಗಳಲ್ಲಿ ತಾಂತ್ರಿಕ ದೋಷ ಎಲ್ಲ ಸರಿಯಾದ ಮೇಲೆ ಬಿಡಬಹುದು. ಸೊ ಇದೇ ಥರ ಹೆಚ್ಚಿನ ಕಂಟೆಂಟ್ಗಳಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for the watching. ಇದೇ ಥರ ಸಪೋರ್ಟ್ ಮಾಡಿ.